ಗಗನ, ನೀನ್ ಮಾತಾಡಕ್ಕಿಂತ ಮುಂಚೆ ನಾನು ಹೇಳ್ಬಿಡ್ತೀನಿ. ಎಂಬತ್ತು ಎಂಬತ್ತೈದು ಮಾರ್ಕ್ಸ್ ತಗೊಳ್ಳೋರ್ನ ಅಡ್ಮಿಷನ್ ಮಾಡಿಸ್ಕೊಂಡು ತೊಂಬತ್ತು ತೊಂಬತ್ತೈದು ತರ್ಸೋದಲ್ಲ, ಮೂವತ್ತೈದು ತಗೊಳ್ಳೋರ್ನ ಕರ್ಕೊಂಬಂದು ಎಂಬತ್ತೈದು ತೋರ್ಸಿದ್ರು ಅದು ಅಚೀವ್ಮೆಂಟೇನೆ.
ಅದು
ನೀನ್ ನಿಜವಾಗ್ಲೂ ಆ ತರದ ಒಂದು ಕಂಟೆಸ್ಟೆಂಟ್.
True.
ಅಲ್ಲಿಂದ ಸ್ಕ್ರಾಚ್ ಝೀರೋ ಇಂದ ಇವತ್ತು ಟಾಪ್ ತ್ರೀ ಬಂದಿದ್ಯಾ ಅಂತಂದ್ರೆ ಬೇರೆಯವ್ರದೆಲ್ಲ ಬಿಟ್ಬಿಡು, ನೀನೇ ನಿನ್ಗೆ ಹಿಂಗ್ ಮಾಡ್ಕೋಬೇಕು. Good luck.
Thank you sir, thank you so much. ನಾನು ಟಾಪ್ ತ್ರೀಗಲ್ಲ, ಸೆಲೆಕ್ಟ್ ಆದ್ರೆ ಒಂದು ದೊಡ್ಡ ಖುಷಿ ಅನ್ಕೊಂಡ್ಬಿಟ್ಟಿದ್ದೆ. ನಮ್ಮ ಅಕ್ಕ ಕೇಳ್ತಾ ಇದ್ದೆ ನಾನು, ನಾನು ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಮತ್ತೆ ಜನ ಎಲ್ಲ ಏನ್ ಅನ್ಕೊಂಡ್ಬಿಡ್ತಾರೆ, ನಾನು ಮೆಗಾ ಆಡಿಷನಿಗೆ ಹೋಗಲ್ಲ ಬೇಡವೇನೋ ಅಂತ. ಜಸ್ಟ್ ನೀನ್ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ತರ್ಟಿ ಸೆಕೆಂಡ್ಸ್ ಟಿವಿಯಲ್ಲಿ ಬರ್ತೀಯಲ್ಲ, ಹೋಗು ಮಜಾ ಮಾಡು ಅಂತ ಹೇಳಿದ್ರು ನಮ್ಮ ಅಕ್ಕ. ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಕಲ್ತ್ಕೊಂಡು ಟ್ರೈ ಮಾಡಿ ಟಾಪ್ ತ್ರೀಗ್ ಬಂದಿದ್ದೀನಿ ಅಂದ್ರೆ proud of myself. Thank you so
ನಮಸ್ಕಾರ ಕನ್ನಡಿಗರೇ, welcome back to vlogger Kannadiga YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ, ಗಿಲ್ಲಿಯವರ ಮನದರ್ಶಿಯಾದ ಮತ್ತು ಹಳ್ಳಿಯ ನಾರಿ ನಮ್ಮ ಗಗನ ಬಾರಿ ಮೇಡಮ್. ಇವರು ಹಳ್ಳಿಯಿಂದ ಬರ್ತಾರೆ. ಹಳ್ಳಿಯಿಂದ ಬಂದು ಒಂದು ಮಹಾನಟಿ ಎಂಬ ಶೋಗೆ ಭಾಗವಹಿಸ್ತಾರೆ. ಇವರಿಗೆ ಗೊತ್ತಿರಲಿಲ್ಲ ನಾನು ಸೆಲೆಕ್ಟ್ ಆಗ್ತೇನೆ ಇಲ್ವೋ ಅಂತ. ಆದರೆ ಸೆಲೆಕ್ಟ್ ಆಗಿ ರನ್ನರ್ ಅಪ್ ಆಗ್ತಾರೆ. ಮತ್ತು ಹಾಗೆ ಈಗ ಡಿ ಕೆ ಡಿಗೆ ಬಂದು ಗಿಲ್ಲಿಯ ಮನವನ್ನು ಗೆದ್ದಿದ್ದಾರೆ. ನಮ್ಮ ಗಿಲ್ಲಿ ಮನದರ್ಶಿ ನಮ್ಮ ಗಗನ ಬಾರಿಯವರ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಬೇಗ ಬೇಗ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.